ಸ್ವಾಮಿ ಪರಮಾತ್ಮ ಕಲ್ಕುಡಾಪೆ ವರ್ತೇಶ್ವರಿ ದೇವಿ ತುಕತ್ತೆರಿ. ಒಂಜಿ ರಾಜ್ಯನಂಕ್ ಬ್ರಹ್ಮತ್ವ ನೂಲು ಪಾಲು ಸ್ಥಾನಮಾನ ಮಡಸ್ಥಾನ ಪತ್ತಕರೆ ಮಾಗನ ಕೂಡ್ದಿ ರಾಜ್ಯ ನಮ್ಮದಿ ಸಂಸಾರ ಪೊದ್ದೆ ಇಷ್ಟೇ ಬಂಧು ಬಾಂಧವ್ಯನ ತನ್ಮಧ್ಯಡು ಕೈರದ ಮಣ್ಣಡು ಮೆಗ್ಗೆ ಬಲೆಯೇ ತಮ್ಮಲೆ ಅರ್ವದೆ ತಗೆ ತಂಗಡಿ ಎಲ್ಲಿ ಮಲ್ಲೆ ಆಣು ಪೊಣ್ಣು ರಾಶಿದ ಕುಟುಂಬ ಈ ಪಂಚವರ್ಣದ ಮಣ್ಣಡು ಆರಾಧನೆ ಕರ್ತೊಂಬೈದಿನಂಚಿತ್ನ ಸರ್ವಶಕ್ತಿನ ತುಂಬುದಿ ಒಂದು ಗುರು ವಿಶ್ವಕರ್ಮ ಪರಬ್ರಹ್ಮ ದೇವೇರ್ಲ ಅಂಚನೆ ಅಪ್ಪೆ ಕಾಳಿಕಾಂಬೆನ ಬಾದನು ಬತ್ತೊಂದು ಗ್ರಾಮಡೆ ಅಧಿಕಾರಡಿಪ್ಪುನಂಚಿತ್ನ ಲಕ್ಷ್ಮೀನಂತ ಪದ್ಮನಾಭ ಸ್ವಾಮಿ ದೇವೇರ್ಲಂಚನೆ ಕ್ಷೇತ್ರ ಬಾಲೆ ಅಂಚಿತ್ನ ಖಡ್ಗರಾವಣನ ಅಷ್ಟವಾದನು ಬತ್ತೊಂದು ಅಪ್ಪೆ ಮಾರಿ ಮಮ್ಮಾಯನದೊಂದಿಗೆ ತರಣ ತಗ್ಗ ಒಂದು ಬೊಬ್ಬರಿಯೇ ಪರಿವಾರ ಸತ್ಯನ್ನ ಪಾದಕುದರ ತಗ್ಗ ಒಂದು ಕುಲಕು ಕುಲದೇವರು ನಿಧಿಬಂಟರು ಇನವಲ್ಲ ಪುರುಷರು ಕಲಿಯುಗದ ಕಾರ್ಮಿಕ ಶಕ್ತಿಲು ಬ್ರಹ್ಮರ ಬೈದೇರ್ನ ಸೂರ್ಯದಮನತ ಧರ್ಮನು ಬತ್ತೊಂದು ನಮ್ಮ ಊರಿಗೆ ದಾತೆ ಮಾರಿಗು ದೂತೆ ನಂಬಿನಗಳಿಗೆ ವೈದ್ಯನಾಥೇ ಬನ್ಪುನಂಚಿತ್ನ ಮಾರಿ ಬೊಬ್ಬುನ ನೆರ್ಪುನ ಬತ್ತೊಂದು ಕುಟುಂಬದ ಅಧಿಕಾರುಡಿಪ್ಪುನಂಚಿತ್ನ ಅಪ್ಪೆ ವರ್ತೇಶ್ವರಿ ಅಂಜನೆ ವರಾಹ ಮೂರ್ತಿನ ಗಡಸಲದ ಮಾಮಗೆ ತರಣ ತಗ್ಗ ಒಂದು ಅಪ್ಪ ಅಮ್ಮ ಗುರು ಹಿರಿಯರು ಪಿತೃದೇವತೆಲ್ಲ ಬಾದುಗೆ ತರಣ ತಗ್ಗ ಒಂದು ಸತ್ಯಗೆ ಸತ್ಯದೇವತೆ ಮಂತ್ರಗೆ ಮಂತ್ರದೇವತೆ ಕಪಟಗೆ ಕಲ್ಲುಟ್ಟಿ ಪಾಷಾಣಗೂ ಪಾಷಾಣ ಮೂರ್ತಿ ಕೃತಿಮೆಗೆ ಕೃತಿಮೆದ ಪೊರ್ಲದ ಪೊಸಭೂತ ವರ್ತೋಳ್ಳ ವರ್ತೇಶ್ವರಿ ಪುನ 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 ಧಾರಣೆ ಮಲ್ತೊಂಬೈದಿನಂಚಿತ್ನ ಸಾವಿರ ಸೀಮದ ಒಳತಿ ಎನ್ನುಡಲ ಉಲ್ಲಾಲ್ತಿ ಎನ್ನಪ್ಪೆ ವರ್ತೇಶ್ವರಿನ ಬಾದುಗೆ ತರಣ ತಗ್ಗ ಒಂದು ಈ ಪೊರ್ತುಡಾರ್ನ ಚಿತ್ತನಿ ಕಾಯುಡ್ಲ ಆ ಮಾಯೊಡ್ಲ ಅಂದು ಮಲ್ತೊಂದು ವಜ್ರದ ಅರಮನೆಟು ವಶಮಾನಂಚಿತ್ನ ಮೂಲನಾಗ ದೇವೇರ್ನ ಆಧಾರ ಪಂಥ ತಳದನಾಗ ಬ್ರಹ್ಮೆರ್ನ ಅಪರ್ಣ ಬಡತೊಂದು ಧಾನ್ಯ ಪ್ರಕಾರ ಹಕ್ಕದ ಜಾಗ ಲೆಪ್ಪುದಿಲ್ಲದ ತನ್ಮಜಡು ಅರಸುತ್ತಿ ಗಿಡ ಮೆರೆವ ಧರ್ಮದೈವಲಾಂಚಿನ ತಗೆತಂಗಡಿಲಿಗೆ ರಾಜ್ಯ ಕೂಡಿಗಲಟು ಕುಟುಂಬದ ತನ್ಮಧ್ಯಡು ತರತಗ್ಗಾದ ಪ್ರಾರ್ಥನೆ. ಸ್ವಾಮಿ ಮಾಯಕಾರ ಕಾರ್ಲದ ಕರಿಗಲ್ಲಗು ಜೀವ ಜಿಂಜಾದು ಪಗೆನ ಕನ್ನ ಮೋಸಗು ಒಂಜಿ ಕೈ ಒಂಜಿ ಕಾರ ಕಳೆ ಒಂದು ವೇಣೂರ ಮಾಲಿಂಗೇಶ್ವರ ದೇವರ ನೆಟ್ಟು ಕಾಯನು ಬುಡ್ದು ಮಾಯಕು ಸಂದಿನ ಮಾಯಕದ ಸತ್ಯಲೆ ಇನಿ ಕುಲ ಕುಟುಂಬದ ಮೋಕೆದ ಲಿಪ್ಪುಗು ఒకನೊಂದು ವಾಮ ಮಲ್ಲ ಕಾರಣಕ್ಕೂ ಈ ಮಣ್ಣಗೆ ಬಲಕಾರು ಉಂಗುಟನ್ನು ದೀದ ಗಜಬಾರ್ದು ನಿಜಾತರ ಬನ್ಪಿನೇನು ಎಂಗಲ ಕಚ್ಚಿತಿ ಮಾನವರಿಗೆ ಮತಿ ಬರಸಾಧ್ಯ ಕಲ್ಕುಡ. ಇನಿ ಕಾಲಾದಿಬೋದು ವರ್ಷಾದಿ ಬತ್ತನು ವರ್ಷಾದಿಬೋದು ಮೂಜನೇ ವರ್ಷದ ಕಾರ್ತಿಕ ಮಾಸದ ಸಂಕ್ರಾಂತಿದ ಈ ಪೊರ್ತು ಜತ್ತಿ ಬಾಕಿಲ್ಡು ಮಲ್ತಿ ಸುತ್ತಡು ದೀ ಧೂಪ ದೀಪಲಡು ನಿನ್ನ ಕುಲ ಕುಟುಂಬದ ಬಾಲಮಂಚದ ಸೇವೆಡು ಮಲ್ತಿ ಚಿತ್ತಿ ಪುರ್ಪದ ಅಲಂಕಾರಡು ಪಾಡಿಂಚಿತಿ ಪಣಿಯಾರಡು ಅನೇಕ ರೀತಿಯ ಲೋಪದೋಷಲು ತಪ್ಪುದಾಂಗುಲಿತ್ತಿನ ಮಾಪ್ ಮಲ್ತದು ಈ ಸಂಸಾರದ ಕೀರ್ತಿ ಬೆಳಗಾದು ಕೊರ್ದು ಮೋಕೆದ ಮಟ್ಟೆಲಾದು ಬೇಲೆಗು ಬೆರಿಸಾಯಾದು ಉನ್ಪುದ ಬಟ್ಟಲಾದು ಈ ಕುಲ ಕುಟುಂಬದ ಕೊಡಿಚಿಗುರು ಪುಳಿಚಲುಗು ತೂಂಕುನ ತೊಟ್ಟಿಲಾದು ಎಂಕಲ್ನ ಚರ್ಮದೇಟಿ ನಿಗಲ್ನ ಮಾಯದೇಟಿನ ತೂದು ತಪ್ಪುಲೇನು ಒಪ್ಪು ಮಲ್ತೊನ್ಲೆ. ಮರಣದಾಂತಿನ ಮಾಯೊಲ್ಲಿಗಲು ಮರಣದಾಂತಿನ ಈ ಬಾಲದ ಲೆಪ್ಪುಕು ಕೆಬಿಕೊರೊಂದು ಈ ಮಣ್ಣಡು ಪರಿಪೂರ್ಣ ಪದಿನಾಜಿಗಳ ಗಜಬಾಳದ ನಿಜಾದ ಅಂಗಾಂಗದ ಭೈರವಾತಾರುಡು ನಿಲಯ ಒಂದು. ಈ ಸಂಸಾರದ ಜೋಕುಲು ಓಲು ಪೋದು ಓಲು ಬತ್ತೆರಳ ಒಂಜೇಕ್ ಪತ್ತು ಕೈ ಸೇರಾದ ಕಂಚಿದ ಕೋಟೆದ ಬೊಳ್ಳಿದ ಬಾಕಿಲ್ಗೆ ಬಂಗಾರದ ಬೀಗಾದ ಕಾತ ರಕ್ಷಣೆ ಮಲ್ತೊಂಬತ್ತದು. ಏರು ಭಕ್ತರ ಕಷ್ಟವನ್ನು ಪಡೆದು ಎಡ್ಡೆ ಅಭಿಷ್ಟವನ್ನು ಎನ್ನದು ಈ ಮಣ್ಣು ಬತ್ತು ಪ್ರಾರ್ಥನೆ ಮಲ್ಪೇರ ಅಗಲ ಎಡ್ಡೆ ಅಭಿಷ್ಟನ್ನು ನೆರವೇರಿಸನ ಭಾಗ್ಯ ದೇವತೆಯಾದ ಈ ಜಾಗಡ ನಿಲೆಯಾದ ಅಗುಲು ಪೋಯಿನಲ್ಪ ಬತ್ತಿನಲ್ಪ ನಿರಳಿಗೆ ನಿರಳಾದ ಲೆತ್ತಿನಲ್ಪ ಒಗೊನೊಂದು ಪೊರ್ತುದ ಬೇರಣೆ ಪೊರ್ಲುಡೆ ಮಲ್ಪ ಒಂದು. ಐಸಪ್ಪ ಮುಟ ಆರೋಗ್ಯನು ಕೊರದು ಪೊರ್ಲುದ ಸೇವನೆ ಚಾಕ್ರಣೆ ಮಲ್ಪ ಸೌಭಾಗ್ಯನಿ ಬಾಲೆ ಗೊದಗಾದು ಕೊರದು ತನ್ಮೂಲ ಕೊಡು ಜ್ಞಾನನು ವಿದ್ಯೆನು ಕೊರದು ನಾಲೈಡು ಬ್ರಹ್ಮವಾಕ್ಯನು ಪನ್ಪ ಒಂದು. ಯಾನು ಪನ್ಪುನ ಅಹಂಕಾರ ಇತ್ತಲ್ಲಿ ಬಾಲೆಡ ಸುರಿದವನಟೆ ತಟ್ಟುಪಾರ ಒಂದು ನಿಗುಲು ಪನ್ಪುನ ವೈರಾಗ್ಯದ ಬದುಕು ನೀ ಬಾಲೆ ಗೊದಗಾದು ಕೊರದು ಮೋಕ್ಷದ ತಾದಿಲ್ಲ ನಿಗುಲೇ ತಿರಿಪಾದು ಕೊರಡು ಕಲ್ಕುಡ ಸ್ವಾಮಿ ಸತ್ಯಲೆ. ಇನಿ ಕುಲ ಕುಟುಂಬ ಪತ್ತು ಸಮಸ್ತೆರು ಸೇರ್ದು ಆಕಾಶಕ್ಕೆ ಅಂಗೈ ತೋಜಾದು ತರಣೆ ತಗ್ಗಾದು ಭಕ್ತಿ ಸುಖಿಪುದ ನಾಲೆಸಲು ಪೂಬಿಂಗಾರ ನಿಖಲ್ನ ಸನ್ನಿಧಾನಗ ಅರ್ಪಿತ ಮಲ್ತೊಂದುಲ್ಲ. ಸಂತೋಷಡು ಸ್ವೀಕಾರ ಮಲ್ಪ್ಲೆ, ಸಂತೋಷಡು ಸ್ವೀಕಾರ ಮಲ್ಪ್ಲೆ, ಸಂತೋಷಡು ಸ್ವೀಕಾರ ಮಲ್ಪ್ಲೆ.